Hello friends, welcome to Savithri cooking YouTube channel. ಇವತ್ತು ನಾನು ನಿಮ್ಗೆ ಹೇಳ್ಕೊಡೋಕೆ ಹೊರಟಿರೋದು ರೆಸ್ಟೋರೆಂಟ್ ಸ್ಟೈಲ್ ಚಿಕನ್ ಫ್ರೈ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಚಿಕನ್ ಅರ್ಧ ಕೆಜಿ, ಶುಂಠಿ 2 ಇಂಚು, ಸೊಪ್ಸಿಗೆ ಸೊಪ್ಪು ಸ್ವಲ್ಪ, ಗೋಡಂಬಿ 4, ಲವಂಗ 4, ಚಕ್ಕೆ 2 ಇಂಚು, ಗಸಗಸೆ ಅರ್ಧ ಟೀ ಸ್ಪೂನ್, ಕ್ಯಾಪ್ಸಿಕಮ್ ಸ್ವಲ್ಪ, ಕರಿಬೇವು ಸ್ವಲ್ಪ, ಬೆಳ್ಳುಳ್ಳಿ ಒಂದು ಬಲ್ಬ್, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಅರಿಶಿನ ಅರ್ಧ ಟೀ ಸ್ಪೂನ್, ಉಪ್ಪು 1 ಟೀ ಸ್ಪೂನ್, ಎಣ್ಣೆ ಅರ್ಧ ಬೌಲ್, ಅಚ್ಕಾರದ ಪುಡಿ 1 ಟೇಬಲ್ ಸ್ಪೂನ್, ಮೊಸರು ಅರ್ಧ ಬೌಲ್, ತೆಂಗಿನಕಾಯಿ ತುರಿ 1 ಟೇಬಲ್ ಸ್ಪೂನ್, ಈರುಳ್ಳಿ 1 ಬೌಲ್, ಟೊಮೆಟೊ ಅರ್ಧ ಬೌಲ್. ನೋಡಿ, ಇವಾಗ ಇದನ್ನೆಲ್ಲ ರುಬ್ಕೊಳ್ಳಿ. ತೆಂಗಿನಕಾಯಿ ತುರಿ, ಗೋಡಂಬಿ, ಲವಂಗ, ಚಕ್ಕೆ, ಗಸಗಸೆ, ಬೆಳ್ಳುಳ್ಳಿ, ಶುಂಠಿ, ಇದನ್ನೆಲ್ಲ ಫೈನ್ ಪೇಸ್ಟ್ ಆಗೋವರೆಗೂ ರುಬ್ಕೊಳ್ಳಿ. ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ, ಇಷ್ಟಾಗಿರಬೇಕು. ಸೈಡ್ಗೆ ಎತ್ತಿಟ್ಕೊಳ್ಳಿ. ಗ್ಯಾಸ್ ಹಚ್ಕೊಳ್ಳಿ. ಎಣ್ಣೆ, ಈರುಳ್ಳಿ, ಕರಿಬೇವು ಫ್ರೈ ಮಾಡ್ಕೊಳ್ಳಿ. ಟೊಮೆಟೊ, ಅರಿಶಿನ, ಉಪ್ಪು, ಖಾರದ ಪುಡಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಕ್ಯಾಪ್ಸಿಕಮ್, ಚಿಕನ್, ಮಿಕ್ಸ್ ಮಾಡಿ ಮುಚ್ಬಿಟ್ಟು ಬೇಯಿಸಿ. ಇದು 5 ನಿಮಿಷ ಆದಮೇಲೆ ಸಬ್ಸಿಗೆ ಸೊಪ್ಪು, ರುಬ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಹಾಕೊಳ್ಳಿ. ಮುಚ್ಚಿಬಿಟ್ಟು 10 ನಿಮಿಷ ಮೀಡಿಯಮ್ ಉರಿಲೇ ಬೇಯಿಸಿ. 10 ನಿಮಿಷ ಆದಮೇಲೆ ಪ್ಲೇಟ್ ಓಪನ್ ಮಾಡಿದ್ರೆ ನೋಡಿ, ಈ ಥರ ಬೆಂದಿರುತ್ತೆ. ಮೊಸರು ಆ್ಯಡ್ ಮಾಡ್ಕೊಳ್ಳಿ ಇವಾಗ. ಮೊಸರು ನೀವು ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಿಮ್ಮ ಹತ್ರ ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಚಿಕನ್ನು ನಾರು ನಾರಿದ್ರೆ ಯಾರು ಇಷ್ಟಪಡಲ್ಲ ಅವರು ಒಂದು ಗ್ಲಾಸ್ ನೀರು ಎಕ್ಸ್ಟ್ರಾ ಹಾಕ್ಕೊಂಡು ಬೇಯಿಸ್ಕೊಳ್ಳಿ 10 ನಿಮಿಷ. ಕಡಿಮೆ ಉರಿಲೇ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ಳಿ. ಮಧ್ಯೆ ಮಧ್ಯೆ ತಿರುಗಿಸ್ತಾ ಇರಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಮತ್ತೆ ಮುಚ್ಚಿಬಿಡಿ.
ನೋಡಿ, ಇಲ್ಲೆಲ್ಲ ಎಣ್ಣೆ ಬಿಟ್ಕೊಂಡು ಬರ್ತಾ ಇದೆ. ಆಗಿದೆ ಇವಾಗ. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಳ್ಳಿ. ಇವಾಗ ಮಿಕ್ಸ್ ಮಾಡ್ಕೊಳ್ಳಿ. Restaurant style chicken fry ready to serve.